ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆಯ ಈ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವರು ಈಗ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಮೆಟ್ರೋ ಟಿಕೆಟ್ ದರ ಏರಿಕೆಯ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಇದ್ರ ಬಗ್ಗೆ ಮಾತನಾಡಿದ್ರು. ಮೆಟ್ರೋ ಟಿಕೆಟ್ ದರ ಬಗ್ಗೆ ಪದೇ ಪದೇ ಗೊಂದಲಗಳು ಸೃಷ್ಟಿಯಾಗ್ತಿದೆ. ಇದು ಕೇಂದ್ರ ಮತ್ತು ರಾಜ್ಯ ಸೇರಿ ಮಾಡುವಂತ ಒಂದು ನಿರ್ಧಾರ, ಬೆಲೆ ಏರಿಕೆ ಮಾಡಬೇಕಾ ಬೇಡವಾ, ಎಷ್ಟು ಅಂತ. ಈಗ ಕೇಂದ್ರ ಸರ್ಕಾರ ದರ ಏರಿಕೆಗೆ ತಡೆಯನ್ನು ಕೊಟ್ಟಿದೆ. ಮುಂದೆ ಏನ್ ಮಾಡಬೇಕು ಅಂತ ನಾವು ಚರ್ಚಿಸ್ತೇವೆ ಅಂತ ಪರಮೇಶ್ವರ್ ಅವರು ಹೇಳ್ತಿರೋದಿದು. ಎರಡೂ ಕಡೆಯೂ ಕೂಡ ಚರ್ಚೆಯಾಗಿ ತೀರ್ಮಾನ ಆಗುತ್ತೆ. ರಾಜ್ಯ ಮತ್ತು ಕೇಂದ್ರ ದರ ನಿಗದಿ ಸಮಿತಿಗೆ ಈಗ ಸ್ವಾಯತ್ತತೆಯನ್ನ ಕೊಡಲಾಗಿದೆ. ಹಾಗಾಗಿ ರಾಜ್ಯ ನಿಯಂತ್ರಣ ಕೊಡುವುದು ಕಷ್ಟ, ಒಂದಿಷ್ಟು ಇಂಡಿಪೆಂಡೆಂಟ್ ಆಗಿದೆ, ಬೇರೆ ಸಮಿತಿಯನ್ನ ಮಾಡಬಹುದು ಅಂತ ಪರಮೇಶ್ವರ್ ಅವರು ಹೇಳ್ತಿದ್ದಾರೆ. ಆದ್ರೆ ಕೇಂದ್ರದಿಂದ ನಿರ್ದೇಶನಗಳು ಸಮಿತಿಗೆ ಬರುತ್ತೆ, ಅವ್ರು ಡೈರೆಕ್ಷನ್ಸ್ಗಳನ್ನು ಕೊಡ್ತಾರೆ, ಆ ಮೂಲಕವಾಗಿ ಇದು ಸಾಗುತ್ತೆ ಅಂತ. ನೋಡಿ, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಅನ್ಸುತ್ತೆ ಈ ಮೆಟ್ರೋ ಟಿಕೆಟ್ ಅನ್ನ ಏರಿಕೆ ಮಾಡೋದು. ನೋಡಿ, ಈ ದರ ಏರಿಕೆ ಮಾಡುವಂತ ಕಮಿಟಿ ಅಂತ ಒಂದಿರುತ್ತೆ, ಇದರಲ್ಲಿ ರಾಜ್ಯ ಮತ್ತು ಕೇಂದ್ರದ ಪ್ರತಿನಿಧಿಗಳಿರ್ತಾರೆ. ಈಗ ಒಂದು ಇಂಡಿಪೆಂಡೆಂಟ್ ಆಗಿ ಅದಕ್ಕೆ ಒಂದು ಬಾಡಿಯಾಗಿ ಅವ್ರನ್ನ ಮಾಡಿದ್ದಾರೆ. ಅಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ MOU ಮಾಡ್ಕೋತಾರೆ. ಇದರ ಮೂಲಕವಾಗಿಯೇ ರಾಜ್ಯದ ಹತ್ರನೂ ಕೂಡ ಪವರ್ ಇದೆ. ದರ ಏರಿಕೆ ಮಾಡಬೇಕಾ ಮಾಡಬಾರ್ದಾ, ಎಷ್ಟು ಪರ್ಸೆಂಟ್ ಮಾಡಬೇಕು, ವರ್ಷಕ್ಕೊಂದ್ಸಲ ಇಂತಿಷ್ಟೇ ಪರ್ಸೆಂಟ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾ ಅನ್ನೋ ಹಲವು ವಿಚಾರ ಇದೆ. ಇದರ ನಡುವೆ ಈಗ ಕೇಂದ್ರ ಸರ್ಕಾರ ಈ ದರ ಏರಿಕೆ 5% ಜಾಸ್ತಿ ಮಾಡ್ತೀವಿ ಫೆಬ್ರವರಿ 9ನೇ ತಾರೀಕು ಅಂತಂದ್ರೆ ನಾಳೆಯಿಂದನೇ ಅದನ್ನ ಜಾರಿ ಬರೋದಕ್ಕೇನೋ ಕ್ರಮಗಳನ್ನ ಮಾಡ್ಕೊಂಡು ಇದಕ್ಕೀಗ ತಡೆ ಒಡ್ಲಾಗಿದೆ. ಹಾಗಾಗಿ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಒಂದು ನಿರ್ಧಾರ ತೆಗೆದುಕೊಳ್ತೀವಿ. ಆ ನಿಟ್ಟಿನಲ್ಲಿ ಈಗ ಕೇಂದ್ರ ಸರ್ಕಾರದ ಈ ವಿಚಾರಕ್ಕೆ ತಡೆ ಅಂತ ಕೇಂದ್ರ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಸಪರೇಟ್ ಆಗಿ ಏನಾದರೂ ಮತ್ತೊಂದೇನಾದ್ರೂ ಸಮಿತಿ ಮಾಡಬೇಕಾ, ಅದ್ರ ಮೂಲಕವಾಗಿ ಈ ಸಮಸ್ಯೆಗಳಿಗೆ ಬಗೆಹರಿಸಬೇಕಾ ಅನ್ನೋ ಒಂದಿಷ್ಟು ದ್ವಂದ್ವ ರೀತಿಯಲ್ಲೇ ಇರುವಂತ ಈ ವಿಚಾರಕ್ಕೆ ಪರಮೇಶ್ವರ್ ಅವರು ಇದ್ರ ಬಗ್ಗೆ ಮಾತನಾಡ್ತಾ ಹೋದ್ರು.
ಇಲ್ಲ, ಇದು ಯಾವಾಗಲೂ ಈ ಮೆಟ್ರೋದು ಪದೇ ಪದೇ ಗೊಂದಲ ಆಗೇ ಆಗ್ತದೆ. ಅವರು ನಾವು ಇಬ್ಬರು ಸೇರಿ ಮಾಡುವಂಥದ್ದು ಯೋಜನೆ ಇದು. ಅವರು ಕೂಡ ಕನ್ಸಲ್ಟ್ ಮಾಡಲೇಬೇಕಲ್ಲ, ಇನ್ಕ್ರೀಸ್ ಮಾಡೋಕ್ಕಾಗಲಿ ಡಿಕ್ರೀಸ್ ಮಾಡೋಕ್ಕಾಗಲಿ. ಈಗ ಅವರು ಹೋಲ್ಡ್ ಮಾಡಿದ್ದಾರೆ. ಮುಂದೆ ಅದು ಎರಡು ರಾಜ್ಯ ಮತ್ತು ಕೇಂದ್ರ ಎರಡು ಸೇರಿಕೊಂಡು ಅಂತಿಮವಾಗಿ ಏನು ತೀರ್ಮಾನ, ಯಾಕೆಂದರೆ ಅದಕ್ಕೆ ಅಟಾನಮಸ್ ಸ್ಟೇಟಸ್ ಕೊಟ್ಟಿದ್ದಾರೆ. ಅಲ್ಲಿನ CMD ರಾಜ್ಯ ಸರ್ಕಾರವನ್ನು ಕೇಳ್ಕೊಂಡು ಏನು ಮಾಡೋದಿಲ್ಲ. ಅವರು ಅವ್ರ ತೀರ್ಮಾನಗಳನ್ನು, ಅದು ಬೋರ್ಡ್ ಇರೋದ್ರಿಂದ ಅವ್ರ ತೀರ್ಮಾನನ ಮಾಡ್ತಾರೆ. ಯಾಕೆಂದರೆ ನಾನು ಕೂಡ ಒಂದಷ್ಟು ದಿವಸ ಅದರಲ್ಲಿ ಇನ್ಚಾರ್ಜ್ ಆಗಿದ್ದೆ ನನ್ನ ಮೆಟ್ರೋದಲ್ಲಿ ಕೂಡ.
ಆದರೆ ಅದನ್ನು ನಾವು ಕೇಳುವಂಥದ್ದು, ರಾಜ್ಯ ಸರ್ಕಾರ ನಿಯಂತ್ರಣ ಮಾಡುವಂಥದ್ದು ಕಷ್ಟ ಇರುತ್ತೆ.
ಹೊಸ ಕಮಿಟಿ ಬೇರೆದು ಮಾಡೋದಕ್ಕೆ ಮನವಿ ಮಾಡಿ ಅಂತ ರಾಜ್ಯ ಸರ್ಕಾರ.
ಕಮಿಟಿ ಬೇರೆ ಮಾಡ್ಬೋದು, ಅಲ್ಲಲ್ಲ, ಕಮಿಟಿಯನ್ನು ಬೇರೆ ಮಾಡ್ಬೋದು. ಕಮಿಟಿ ಮಾಡಿದಾಕ್ಷಣ ನಮ್ಮನ್ನು ಕೇಳೇ ಮಾಡ್ತಾರೆ ಅಂತ ಏನಿಲ್ಲ. ಅವರು ಅವ್ರದ್ದೇ ಆದಂಥ ಡೈರೆಕ್ಷನ್ಸ್ಗಳು ಕೇಂದ್ರ ಸರ್ಕಾರದಿಂದ ಬಂದಿರುತ್ತೆ.